ನೋಡಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದಲೂ ಬರೀ ಎಡವಟ್ಟನ್ನೇ ಮಾಡ್ಕೊಂಡು ಬರ್ತಿದ್ದಾರೆ ಹೊರ್ತು ಜನಪರವಾಗಿ ಆಡಳಿತವನ್ನು ಕೊಡದೆ ಪ್ರತಿದಿನ ದ್ವೇಷ ವೈಮನಸ್ಸು ಮೂಲಕ ತಮ್ಮ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ದ್ವೇಷವನ್ನು ಸಾಧಿಸೋಂಥ ಮಾಡ್ತಿದ್ದಾರೆ ಅವರಂತೂ ಒಳ್ಳೆ ಕೆಲಸ ಮಾಡಲ್ಲ ಅವರಂತೂ ಒಳ್ಳೆ ಕೆಲಸ ಮಾಡಲ್ಲ ಒಳ್ಳೆ ಕೆಲಸ ಮಾಡೋರಿಗೂ ಬಿಡೋಲ್ಲ ಈ ರೀತಿ ಪ್ರತಿನಿತ್ಯ ಎಲ್ಲ ಇಲಾಖೆ ಮುಖ್ಯಮಂತ್ರಿಯಿಂದ ಪ್ರಾರಂಭವಾಗಿ ಎಲ್ಲ ಇಲಾಖೆಗಳಲ್ಲೂ ಇದೇ ಪರಿಸ್ಥಿತಿಯಾಗಿದೆ ನಾವು ಇತಿಹಾಸದಲ್ಲಿ ಯಾವತ್ತೂ ಯಾವ ಸರ್ಕಾರದಲ್ಲೂ ಸರ್ಕಾರಿ ನೌಕರರು ಈ ರೀತಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ನಾವು ನೋಡಿಲ್ಲ ಕಾಂಗ್ರೆಸ್ ಅವ್ರು ಬಂದಾಗ ಮಾತ್ರ ಸರ್ಕಾರಿ ಪೊಲೀಸ್ ಅಧಿಕಾರಿ ಏನೊಂದು ಪರಿಶಿಷ್ಟ ಪಂಗಡ ಇಲಾಖೆ ಪರಿಶಿಷ್ಟ ಜಾತಿಗೆ ಸೇರ್ತವ್ರು ಇನ್ನೊಬ್ಬರು ಮತ್ತು ಎಲ್ಲ ಇಲಾಖೆಯಲ್ಲೂ ನೆನೆಯೋ ಮನೆಯೂ ಒಬ್ಬರು ಲೈಬ್ರರಿಯನ್ ಸಂಬಳ ಕೊಟ್ಟಿಲ್ಲ ಅಂತಲೂ ಆತ್ಮಹತ್ಯೆ ಟ್ರಾನ್ಸ್ಫರ್ ಕಿರುಕುಳ ಅಧಿಕಾರ ದುರ್ಬಳಕೆ ಇವರು ಹಣ ಒಡೆದು ಇನ್ನೊಬ್ಬರ ಮೇಲೆ ಆಪಾದನೆ ಮಾಡೋದು ಈ ರೀತಿ ಸಾವಿನ ಗ್ಯಾರಂಟಿಯನ್ನು ಕೊಟ್ಟುಕೊಂಡು ರೇಪ್ಗಳ ಗ್ಯಾರಂಟಿಯನ್ನು ಕೊಟ್ಟುಕೊಂಡು ಪ್ರಾಣ ಹಿಂದೂ ಕಾರ್ಯಕರ್ತರ ಪ್ರಾಣ ತೆಗೆಯುವಂಥದ್ದು ಮತ್ತು ತುಷ್ಟೀಕರಣ ರಾಜಕಾರಣವನ್ನು ಮಾಡಿ ಇಡೀ ರಾಜ್ಯದಲ್ಲಿ ಅವ್ಯವಸ್ಥೆಯನ್ನು ಕೊಟ್ಟಿರುವಂಥದ್ದು ಈ ಕಾಂಗ್ರೆಸ್ ಸರ್ಕಾರವಾಗಿದೆ ಹಾಗಾಗಿ ಎಲ್ಲ ಒಂದು ಕಡೆ ಈ ಸರ್ಕಾರಕ್ಕೆ ಒಳ್ಳೆ ಕೆಲಸ ಮಾಡೋರನ್ನ ಸಹಿಸ್ಕೊಳೋಕ್ಕಾಗಲ್ಲ ಒಳ್ಳೆ ಕೆಲಸ ಮಾಡೋರ್ಗೇನಾರು ತೊಂದರೆ ಕೊಡಬೇಕು ಅಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ ಹಾಗಾಗಿ ಒಂದು ಜವಾಬ್ದಾರಿತವಾದಂಥ ಸ್ಥಾನದಲ್ಲಿದ್ದೀರಾ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಕೆಲಸ ಮಾಡೋರಿಗೂ ಅವಕಾಶ ಮಾಡಿಕೊಡಿ ನೀವು ಸಹ ಒಳ್ಳೆ ಕೆಲಸ ಮಾಡಿ ಅಂತಲೂ ಈ ಸಂದರ್ಭದಲ್ಲಿ ಹೇಳ್ತಾ ಇಂಥ ಯಾವುದೇ ಇಂಥ ಯಾವುದೇ ಪ್ರಯತ್ನಗಳನ್ನು ನೀವು ಮಾಡೋದನ್ನ ನಿಲ್ಲಿಸಿ ರಾಜ್ಯದಲ್ಲಿ ಜನ ನಿಮ್ಮನ್ನ ಯಾವ ಕಾರಣದಲ್ಲೂ ಇದುವರೆಗೂ ಹೇಗೋ ಬೆಂಗಳೂರು ನಗರದಲ್ಲಿ ಈ ಕೋರ್ಟ್ ಆರ್ಡ್ರ್ ನಮ್ಮ ರಕ್ಷಣೆಯಲ್ಲಿ ಎಲ್ಲೂ ಪ್ರತಿಭಟನೆ ಆಗದ ಕಾರಣ ಏನೋ ನೀವು ಬಚಾವಾಗಿದ್ದೀರ ಎಲ್ಲ ಕಡೆ ಇವತ್ತು ಪ್ರತಿಭಟನೆ ಮಾಡೋ ಕೆಲರ ನ್ಯಾಯಾಲಯದಲ್ಲಿ ಅವಕಾಶವನ್ನು ಮಾಡಿಕೊಟ್ರೆ ಜನ ನಿಮಗೆ ಕಣ್ಕಂಡಲ್ಲೇ ಇಟ್ಕೋತಾರೆ ಕಣ್ ಕಂಡಲ್ಲೇ ಇಟ್ಕೋತಾರೆ ನೀವು ಒಂದೊಂದನ್ನು ಮಾಡ್ತಿರೋ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಯೂಸರ್ ಪಿ ಅಥವಾ ಕರೆಂಟ್ ಬಿಲ್ಲು ವಾಟ್ರ್ ಬಿಲ್ ವಾಟ್ರ್ ವಾಟ್ರ್ ಬಿಲ್ಲಲ್ಲಿ ಮೀಟ್ರ್ ಚಾರ್ಜಸ್ ಅಂತ ನೀವು ನೋಡಬೇಕು ಯಾವ ರೀತಿ ದರವನ್ನು ಆಗ್ತಿದ್ದಾರೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ನಲ್ಲಂತೂ ಆಸ್ತಿ ತೆರಿಗೆ ಅಷ್ಟೇ ಆಗ್ತಿದ್ದಾರೆ ಇನ್ನಿತರ ಎಲ್ಲ ಆಸ್ತಿ ತೆರಿಗೆನಲ್ಲಾಗಲಿ ಪ್ಲ್ಯಾನ್ ಸ್ಯಾಂಕ್ಷನಲ್ಲಾಗಲಿ ಈ ಖಾತೆ ಮಾಡ್ಕೊಡೋದಲ್ಲಾಗಲಿ ಓ ಸಿ ಸಿನಲ್ಲಿ ಓ ಸಿನಲ್ಲಾಗಲಿ ಸಿಿನಲ್ಲಾಗಿರಲಿ ಈ ಎಡವಟ್ ಮೇಲೆ ಎಡವಟ್ಟು ಟನಲ್ ರೋಡು ಈ ರೋಡು ಆ ರೋಡು ಎಲ್ಲಿ ನೋಡ್ರು ಕಸ ಎಲ್ಲಿ ನೋಡ್ರು ಸಮಸ್ಯೆ ಈ ರೀತಿ ಗೊಂದಲ ನಿರ್ಮಾಣ ಮಾಡಿ ಇಡೀ ರಾಜ್ಯವನ್ನೇ ಇಡೀ ನಗರ ನಮ್ಮ ಬೆಂಗಳೂರು ನಗರನೂ ಅವ್ಯವಸ್ಥೆಯನ್ನು ತಂದು ಜನಕ್ಕೆ ಯಾಕಾದರೂ ಇವರಿಗೆ ಅಧಿಕಾರಕ್ಕೆ ತಂದವೋ ಯಾತಕ್ಕಾದ್ರೂ ಇವ್ರಿಗೆ ಮತವನ್ನು ಕೊಟ್ಟವೋ ಅನ್ನೋದನ್ನ ಪಶ್ಚಿತ್ತಾಪ ಪಡ್ತಿದ್ದಾರೆ ಗುತ್ತಿಗೆದಾರರಂತೂ ಇವ್ರ ಹೋಗಿದ್ದೇ ಹೋಗಿದ್ದು ಪಾಪ ಸುಳ್ಳು ಯಾಕೆಂದರೆ ಸುಳ್ಳು ಹೇಳೋದ್ರಲ್ಲಿ ಅವರು ನಿಸೀಮ್ರು ಇವರಿಗೆ ಸುಳ್ಳು ಹೇಳಿ ನಂಬಿಸಿ ಅವ್ರನ್ನ ದುರ್ಬಳಕೆ ಮಾಡ್ಕೊಂಡಿದ್ರು ಈಗ ಗೊತ್ತಾಗ್ತಿದೆ ಕಾಂಗ್ರೆಸ್ ಅಂದರೆ ಹೆಂಗೆ ಕಾಂಗ್ರೆಸ್ ಅಂದರೆ ಯಾವ ರೀತಿ ವಸೂಲಿಯನ್ನು ಮಾಡ್ತಾರೆ ಯಾವ ರೀತಿ ರಕ್ತವನ್ನು ಇರ್ತಾರೆ ಅನ್ನೋದನ್ನ ಇವತ್ತು ಗುತ್ತಿಗೆದಾರರು ಅಯ್ಯೋ ಅಯ್ಯೋ ಅನ್ನೋಂಗಾಗಿದೆ ಸೊ ಈ ರೀತಿ ಕಾಂಗ್ರೆಸ್ ಪಕ್ಷದ ಕಾಟ ಸಹಿಸ್ಕೊಳಕ್ಕೆ ಯಾರ ಕೈಲಿಂದಲೂ ಆಗ್ತಿಲ್ಲ ಪ್ರತಿಯೊಬ್ಬರು ಸರ್ಕಾರಿ ನೌಕರಿಂದ ಹಿಡಿದು ನಾಗರಿಕರಿಂದ ಹಿಡಿದು ಗುತ್ತಿಗೆದಾರರಿಂದ ಹಿಡಿದು ರಾಜಕಾರಣಿಗಳಿಂದ ಹಿಡಿದು ಪ್ರತಿಪಕ್ಷದ ಶಾಸಕರಿಂದ ಹಿಡಿದು ಎಲ್ಲರಿಗೂ ಸಾಕಾಗಿದೆ ಪ್ರತಿನಿಧಿಯೊಬ್ಬರು ನೋಡಿ ಇವರಿಗೆ ಜನ ಇವ್ರಿಗೆ ಅಧಿಕಾರ ಕೊಟ್ಟವ್ರೆ ಆಡಳಿತ ಮಾಡಲಿಕ್ಕೆ ಇವರು ಆಡಳಿತ ಮಾಡ್ತಿಲ್ಲ ಪ್ರತಿದಿನ ಬರೀ ರಾಜಕೀಯ ಮಾಡಿಕೊಂಡು ಸಮಯವನ್ನು ವ್ಯರ್ಥ ಮಾಡಿಕೊಂಡು ದ್ವೇಷ ಅಸೂಯೆ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಹಣ ಮಾಡ್ಕೊಳ್ಳೋಕ್ಕೆ ಭ್ರಷ್ಟಾಚಾರ ಮಾಡಲಿಕ್ಕೆ ಇವರು ಪೂರ್ತಿ ಸಮಯವನ್ನು ಕೊಡ್ತಿದ್ದಾರೆ ಹಾಗಾಗಿ ಇವತ್ತು ನಗರದಲ್ಲಿ ನೀವು ನೋಡ್ಬೋದು ಎಲ್ಲೂ ಕತ್ತಲೆ ಎಲ್ಲಿ ನೋಡ್ರೆ ಕಸ ಎಲ್ಲಿ ನೋಡ್ರೂ ಗುಂಡಿ ಎಲ್ಲಿ ನೋಡ್ರೂ ಅವ್ಯವಸ್ಥೆ ಅವ್ಯವಸ್ಥೆ ಮೇಲೆ ಅವ್ಯವಸ್ಥೆಗಳನ್ನು ನಗರದಲ್ಲಿ ನಾವು ನೋಡೋವಂಥದ್ದಾಗುತ್ತೆ ಎಲ್ಲವೂ ದುಬಾರಿ ಮಾಡಿ ಇವತ್ತು ಸಾರಿಗೆನ ನೀವು ನೋಡಿ ಮೆಟ್ರೋನು ಬೆಲೆ ಏರಿಕೆನ ಮಾಡಿ ಇವತ್ತು ಬೆಂಗಳೂರು ನಗರವನ್ನು ಸಂಪೂರ್ಣವಾಗಿ ನಿರ್ಣಾಮವನ್ನು ಮಾಡಿದರೆ ಕಿರಣ್ ಮುಜುಮ್ದಾರ್ ಅವರು ಬಾರ್ ಬಾರಿನೂ ಅವರು ಸರ್ಕಾರಕ್ಕೆ ಮಾತನ್ನು ಹೇಳ್ತಿದ್ದಾರೆ ಮೋಹನ್ ದಾಸ್ ಪಾಯಿ ಅವರು ಹೇಳ್ತಿದ್ದಾರೆ ಇನ್ನು ಏನಾರು ಹೇಳಿದರೆ ಬೆದರಿಕೆ ಆಗ್ತದೆ ನೀವು ಬಿ ಜೆ ಪಿ ಪಕ್ಷನ ಬೆಂಬಲಿಸೋರು ನೀವೆಲ್ಲ ಬಿ ಜೆ ಪಿ ಪಕ್ಷದವರು ಬೇಕಾರೆ ಇರು ಇಲ್ಲದೇ ಜಾಗ ಖಾಲಿ ಮಾಡು ಈ ರೀತಿ ಹೇಳಿಕೆಗಳನ್ನು ಕೊಟ್ಟು ಬೆದರಿಸುವಂಥ ಕೆಲಸಗಳನ್ನು ಮಾಡ್ತಿದ್ದಾರೆ ನಿಜಕ್ಕೂ ನಮಗೆ ಅವಮಾನ ನಮ್ಮ ನಾಡಿನ ಜನತೆಗೆ ಅನ್ಯಾಯವನ್ನು ಮಾಡ್ತಿದ್ದಾರೆ ಬೆಂಗಳೂರನ್ನ ಅಭಿವೃದ್ಧಿಯನ್ನು ಮಾಡೋದು ಬದಲು ಅದನ್ನು ಅಭಿವೃದ್ಧಿಯನ್ನು ಮಾಡೋದು ಬಿಟ್ಟು ನಿರ್ಣಾಮ ಮಾಡೋಂಥ ಕೆಲಸದಲ್ಲಿ ಇವ್ರು ಮಾಡ್ತಿದ್ದಾರೆ ಹಾಗಾಗಿ ಇವತ್ತು ಯಾರೇ ನಗರಕ್ಕೆ ಬರ್ತಿರೋರು ಬೇರೆ ದೇಶದಿಂದ ಬರ್ತಿರೋರು ಉದ್ಯಮಿಗಳು ನಾಗರಿಕರು ಎಲ್ಲರೂ ಹತಾಶಿರಾಗಿ ಎಷ್ಟು ಹೇಳಿದ್ರೂ ಇರಲಿಲ್ಲ ನಮ್ಮನ್ನು ಕಷ್ಟದಲ್ಲಿ ಸಿಲುಕಿಸಿ ಈ ರೀತಿ ನಮ್ಮ ಜೀವನನೇ ಕಷ್ಟಕರವಾಗಿ ಮಾಡಿದ್ದಾರೆ ಹಾಗಾಗಿ ಎಲ್ಲರ ಮಾತನ್ನು ಕೇಳಿ ನೀವು ಈಗಲಾದರೂ ಎಚ್ಚೆತ್ಕೊಂಡು ಒಳ್ಳೆ ಕೆಲಸ ಮಾಡಿ ಅಂತ ನಾನು ಕೇಳ್ಕೊತೀನಿ